ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರಿದ್ದಾರೆ, ಅವ್ರಿಗೆ ಮಾತಾಡ್ಸ್ತಾ ಹೋಗೋಣ. ಸರ್, ಇವತ್ತು ಜಾತಿ ಜನಗಣತಿ ವರದಿ ಬಗ್ಗೆ ಕೂಡ ಮನ್ನಣೆ ಆಗಿದೆ, ಇದ್ರ ಬಗ್ಗೆ ನಿಮ್ಮ ನಿಲುವೇನು ಸರ್?
ನಾನು ವರದಿ ಇನ್ನೂ ಸಂಪೂರ್ಣವಾಗಿ ಅಧ್ಯಯನ ಮಾಡಿಲ್ಲ. ಇವತ್ತು ಬಹಳ ವಿಸ್ತೃತವಾದಂಥ ಒಂದು ವರದಿ ಇದೆ. ಆ ವರದಿ ಅಧ್ಯಯನ ಮಾಡ್ತೇನೆ. ನಮ್ಮ ಎಲ್ಲ ಸಮುದಾಯದ ಜೊತೆಯಲ್ಲಿ ಚರ್ಚೆ ಮಾಡಿ 17ನೇ ತಾರೀಕಿಗೆ ಸಚಿವ ಸಂಪುಟದ ಸಭೆ ಇದೆ. ಆ ಸಚಿವ ಸಂಪುಟದಲ್ಲಿ ನಾನು ನನ್ನ ಅಭಿಪ್ರಾಯವನ್ನು ಮಂಡನೆ ಮಾಡ್ತೇನೆ. ಇದರ ಸಾಧಕ ಬಾಧಕಗಳನ್ನು ನೋಡಿಕೊಂಡು ಇವತ್ತೊಂದು ತೀರ್ಮಾನ ಆಗುತ್ತೆ.
ಸರ್, ಈಗಾಗಲೇ ಸಾಕಷ್ಟು ಸಮುದಾಯಗಳು ಕೂಡ ಇದಕ್ಕೆ ವಿರೋಧ ಮಾಡ್ತಿತ್ತು. ನೀವು ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಇದನ್ನ ಮತ್ತೆ ಗಮನಿಸ್ತಾ ಹೋದ್ರಿ, ಇದ್ರ ಬಗ್ಗೆ ಇವಾಗ ನಿಮ್ಮ ನಿಲುವು?
ನೋಡಿ, ಸಮುದಾಯದ ಏನೊಂದು ಆತಂಕ ಇದೆ, ಆತಂಕವನ್ನು ನಾನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇನೆ. ಈಗ ಮುಂದೆ ಈ ಅಧ್ಯಯನವನ್ನು, ಈ ವರದಿಯನ್ನು ಅಧ್ಯಯನ ಮಾಡಿ ನಾನು ನನ್ನ ಅಭಿಪ್ರಾಯವನ್ನು ಮಂಡನೆ ಮಾಡ್ತೇನೆ.
ಸರ್, ಒಂದ್ ವೇಳೆ ಈ ವರದಿಯಲ್ಲಿ ಅಂದ್ರೆ ನೀವೇನ್ ಎಕ್ಸ್ಪೆಕ್ಟ್ ಮಾಡಿದ್ರಿ ಆ ರೀತಿಯಾಗಿ ಇಲ್ಲದೆ ಹೋಗಿ ಸರಿಯಾಗಿ ನಡೆದಿರ್ಲಿಲ್ಲ ಅಂದ್ರೆ ಏನು ಸರ್?
ನೋಡಿ, ಇದೆಲ್ಲ ಊಹಾಪೋಹಕ್ಕೆ ನಾನು ಉತ್ತರ ಕೊಡೋದಿಲ್ಲ. ಓಕೆ, ವರದಿ ಅಧ್ಯಯನ ಮಾಡಿದ ನಂತರ ನಾನು ಹೇಳ್ತೇನೆ.
ಇದಾಗಿತ್ತು ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಕಿರಣ್ ಜೊತೆ ಓಂ ವಿವೇಕ್ ಆದಿತ್ಯ ಕಾರ್ಲೇಕರ್, ಅಶ್ವವೇಗ ನ್ಯೂಸ್, ಬೆಂಗಳೂರು. ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರಿದ್ದಾರೆ, ಅವ್ರಿಗೆ ಮಾತಾಡ್ಸ್ತಾ ಹೋಗೋಣ. ಸರ್, ಇವತ್ತು ಜಾತಿ ಜನಗಣತಿ ವರದಿ ಬಗ್ಗೆ ಕೂಡ ಮನ್ನಣೆ ಆಗಿದೆ, ಇದ್ರ ಬಗ್ಗೆ ನಿಮ್ಮ ನಿಲುವೇನು ಸರ್?
ನಾನು ವರದಿ ಇನ್ನೂ ಸಂಪೂರ್ಣವಾಗಿ ಅಧ್ಯಯನ ಮಾಡಿಲ್ಲ. ಇವತ್ತು ಬಹಳ ವಿಸ್ತೃತವಾದಂಥ ಒಂದು ವರದಿ ಇದೆ. ಆ ವರದಿ ಅಧ್ಯಯನ ಮಾಡ್ತೇನೆ. ನಮ್ಮ ಎಲ್ಲ ಸಮುದಾಯದ ಜೊತೆಯಲ್ಲಿ ಚರ್ಚೆ ಮಾಡಿ 17ನೇ ತಾರೀಕಿಗೆ ಸಚಿವ ಸಂಪುಟದ ಸಭೆ ಇದೆ. ಆ ಸಚಿವ ಸಂಪುಟದಲ್ಲಿ ನಾನು ನನ್ನ ಅಭಿಪ್ರಾಯವನ್ನು ಮಂಡನೆ ಮಾಡ್ತೇನೆ. ಇದರ ಸಾಧಕ ಬಾಧಕಗಳನ್ನು ನೋಡಿಕೊಂಡು ಇವತ್ತೊಂದು ತೀರ್ಮಾನ ಆಗುತ್ತೆ.
ಸರ್, ಈಗಾಗಲೇ ಸಾಕಷ್ಟು ಸಮುದಾಯಗಳು ಕೂಡ ಇದಕ್ಕೆ ವಿರೋಧ ಮಾಡ್ತಿತ್ತು. ನೀವು ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಇದನ್ನ ಮತ್ತೆ ಗಮನಿಸ್ತಾ ಹೋದ್ರಿ, ಇದ್ರ ಬಗ್ಗೆ ಇವಾಗ ನಿಮ್ಮ ನಿಲುವು?
ನೋಡಿ, ಸಮುದಾಯದ ಏನೊಂದು ಆತಂಕ ಇದೆ, ಆತಂಕವನ್ನು ನಾನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇನೆ. ಈಗ ಮುಂದೆ ಈ ಅಧ್ಯಯನವನ್ನು, ಈ ವರದಿಯನ್ನು ಅಧ್ಯಯನ ಮಾಡಿ ನಾನು ನನ್ನ ಅಭಿಪ್ರಾಯವನ್ನು ಮಂಡನೆ ಮಾಡ್ತೇನೆ.
ಸರ್, ಒಂದ್ ವೇಳೆ ಈ ವರದಿಯಲ್ಲಿ ಅಂದ್ರೆ ನೀವೇನ್ ಎಕ್ಸ್ಪೆಕ್ಟ್ ಮಾಡಿದ್ರಿ ಆ ರೀತಿಯಾಗಿ ಇಲ್ಲದೆ ಹೋಗಿ ಸರಿಯಾಗಿ ನಡೆದಿರ್ಲಿಲ್ಲ ಅಂದ್ರೆ ಏನು ಸರ್?
ನೋಡಿ, ಇದೆಲ್ಲ ಊಹಾಪೋಹಕ್ಕೆ ನಾನು ಉತ್ತರ ಕೊಡೋದಿಲ್ಲ. ಓಕೆ, ವರದಿ ಅಧ್ಯಯನ ಮಾಡಿದ ನಂತರ ನಾನು ಹೇಳ್ತೇನೆ.
ಇದಾಗಿತ್ತು ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಕಿರಣ್ ಜೊತೆ ಓಂ ವಿವೇಕ್ ಆದಿತ್ಯ ಕಾರ್ಲೇಕರ್, ಅಶ್ವವೇಗ ನ್ಯೂಸ್, ಬೆಂಗಳೂರು.